ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಜಕ್ಕೂ ಕೆಲವೊಂದಿಷ್ಟು ಜನರಿಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನೋವಾಗಿರುತ್ತೆ. ಬಿಗ್ ಬಾಸ್ ಮನೆಯಿಂದ abhishek ಹೊರಗಡೆ ಬಂದಿದ್ದಾರೆ. ಸೊ ಯಾರು ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರಲಿಲ್ಲ ಈ ಒಂದು ಮನೆಯಿಂದ abhishek ಇಷ್ಟು ಬೇಗ ಬರ್ತಾರೆ ಅಂತ. ಬೇರೆ ಬೇರೆಯವರು ಹೊರಗಡೆ ಬರ್ಬೋದು ಅಂತ ಅಂದ್ಕೊಂಡಿದ್ರು. ಆದರೆ ಬಿಗ್ ಬಾಸ್ ಮನೆಯಿಂದ abhishek ಹೊರಗಡೆ ಬರೋದಕ್ಕೆ ಕೆಲವೊಂದಿಷ್ಟು ತಪ್ಪುಗಳು ಅಂಥದ್ದೆಲ್ಲವೂ ಕೂಡ ನಡೆದೋಗಿದೆ. ಸೊ ಆ ಕುರಿತಾಗಿ ಏನೇನು ತಪ್ಪುಗಳು ಮಾಡಿದ್ರು, ಇವರ ವೀಕ್ನೆಸ್ಗಳೇನಿತ್ತು, ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ಬಹುದಿತ್ತು, ಯಾಕೆ ಕಾಣಿಸ್ಕೊಳ್ಳಿಲ್ಲ, ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ಗಮನಿಸ್ತಾ ಇದ್ದರೆ ಈ ಕೂಡಲೇ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈಗಾಗಲೇ 10 ವಾರಗಳು ಕಳೆದೋಗ್ಬಿಟ್ಟಿದ್ದಾವೆ. abhishek ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಿದ್ರು ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಇವರು ಬರೋದಕ್ಕೆ ಮುಖ್ಯವಾದಂತಹ ಕೆಲವೊಂದಿಷ್ಟು ಕಾರಣಗಳನ್ನು ಗಮನಿಸೋದಾದರೆ, abhishek ಎಲ್ಲಿ ಸ್ಟ್ಯಾಂಡ್ ತೆಗೆದುಕೊಳ್ಬೇಕಿತ್ತು ಆ ಒಂದು ಸ್ಟ್ಯಾಂಡ್ ತೆಗೆದುಕೊಳ್ಬೇಕಾದಂತಹ ಸಂದರ್ಭದಲ್ಲಿ ಯಾವುದೋ ಒಂದು ವ್ಯಕ್ತಿಯ ಜೊತೆ ಮಾತನಾಡ್ತಾರೆ ಅಂದಾಗ ಆ ಒಂದು ವ್ಯಕ್ತಿ ಒಂದು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅಥವಾ ಗಡೂಸಾಗಿ ಮಾತನಾಡಿದ್ರೆ, ಟ್ರಿಗರ್ ಕೊಡೋದಕ್ಕೆ ಪ್ರಾರಂಭಿಸಿದ್ರೆ ಈ ವ್ಯಕ್ತಿ ಸೈಲೆಂಟ್ ಆಗಿ ಬಿಡ್ತಿದ್ರು. ಯಾಕೋ ಅನ್ನೋ ಗೊತ್ತಿಲ್ಲ, ಅದೊಂದು ಕೂಡ ಇವರು ಮಾಡಿರ್ತಕ್ಕಂಥ ತಪ್ಪು ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾಗಿ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ 2 ಬಾರಿ ಇವರು ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಸೊ ಜೋಡಿ ಕ್ಯಾಪ್ಟನ್ ಕೂಡ ಆಗಿದ್ರು. ಅದೇ ರೀತಿಯಾಗಿ ಒಬ್ಬ ವ್ಯಕ್ತಿನೇ ಹೋರಾಟವನ್ನು ಮಾಡಿ ಕ್ಯಾಪ್ಟನ್ ಕೂಡ ಆಗಿದ್ರು. ಕ್ಯಾಪ್ಟನ್ ಆದಂಥ ಸಂದರ್ಭದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರ್ತಾರೆ, ಜೊತೆಗೆ ಗೆಸ್ಟ್ ಅಂತ ಬಂದವರು ವೈಲ್ಡ್ ಕಾರ್ಡ್ ಆಗಿ ಉಳ್ಕೊಳ್ತಾರೆ. ಆ ಒಂದು ಟಾಸ್ಕಲ್ಲಿ ಇವರು ಒಂದು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಬಹುದಿತ್ತು, ಸಾಕಷ್ಟು ಒಳ್ಳೆಯ ಅವಕಾಶ ಇತ್ತು. ಹಾಗಾಗಿ ಬಂದಿರುವಂಥ ಗೆಸ್ಟ್ಗಳನ್ನ ಹೇಗೆ ನೋಡ್ಕೊಳ್ತಾರೆ, ಮನೆಯವ್ರನ್ನ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತಾರೆ, ಎಲ್ಲವೂ ಕೂಡ ತುಂಬ ಪ್ರಾಮುಖ್ಯವಾಗಿ ಕಾರಣವಾಗಿತ್ತು. ಆದರೂ ಅಲ್ಲಿ ಆ ಸಂದರ್ಭದಲ್ಲಿ ಇವರು ಅವರನ್ನು ಅವರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಒಬ್ಬ ಸ್ಪರ್ಧಿ ಅನ್ನೋ ರೀತಿಯೇ ಕಳೆದೋಗ್ಬಿಟ್ರು. ಆ ಒಂದು ಕ್ಯಾಪ್ಟನ್ ಆಗಿರುವಂತಹ ಗತ್ತು ಗಮ್ಮತ್ತು ಇವರ ಹತ್ರ ಕಾಣಿಸ್ಲೇ ಇಲ್ಲ. ಅದೊಂದು ಕೂಡ ಮುಖ್ಯ ವೀಕ್ನೆಸ್ ಅಂತಲೇ ಹೇಳ್ಬೋದು. ನೀವು ಎರಡನೇ ಬಾರಿ ಜೋಡಿ ಕ್ಯಾಪ್ಟನ್ ಆಗಿರ್ತಕ್ಕಂಥದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸ್ಪಂದನ ಮತ್ತು abhishek ಇಬ್ಬರು ಕೂಡ ಕ್ಯಾಪ್ಟನ್ ಆಗಿರ್ತಾರೆ. ಕ್ಯಾಪ್ಟನ್ ಆದಂಥ ಸಂದರ್ಭದಲ್ಲೂ ಕೂಡ ಗಿಲ್ಲಿಗೆ ಒಂದಿಷ್ಟು ಇವರೇ ಸೋತು ಹೋಗ್ಬಿಡ್ತಾರೆ ಏನೋ ಗೊತ್ತಿಲ್ಲ, ಕ್ಯಾಪ್ಟನ್ ಆಗಿದ್ದೀವಿ ಅನ್ನೋ ಕಾರಣಕ್ಕೆ ಆ ಒಂದು ಖುಷಿಯಲ್ಲಿ ಆ ಒಂದು ಇದರಲ್ಲಿ ಮೇನ್ ಆಗಿ ಏನನ್ನ ಗಮನಿಸಬೇಕಾಗಿತ್ತು ಆ ಒಂದು ವಿಷಯಗಳನ್ನು ಇವರು ಮರೆತು ಬಿಟ್ಟರು ಅಂತ ಅನಿಸುತ್ತೆ. ಸೊ ಬಿಗ್ ಬಾಸ್ ರೂಲ್ಸ್ಗಳನ್ನು ಕೆಲವೊಂದಿಷ್ಟು ಮರೆತು ಬಿಟ್ಟರು ಅನಿಸುತ್ತೆ. ಸೊ ಆ ಕಾರಣದಿಂದಾಗಿ ಇವರು ಆ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಸಾಧ್ಯ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಗೇಮ್ನ ವಿಚಾರಕ್ಕೆ ಬಂದರೆ, ಗೇಮ್ನ ತಕ್ಕ ಮಟ್ಟಿಗೆ ನಾವೊಂದು ಪ್ರಯತ್ನದಲ್ಲಿ ಅಂದರೆ 100% ಪ್ರಯತ್ನ ಏನು ಹಾಕೋದಕ್ಕೆ ಆಗುತ್ತೋ ಅದನ್ನು ಈ ಒಂದು ವ್ಯಕ್ತಿ ಮಾಡ್ತಾಯಿದ್ರು. ಅದ್ರ ಬಗ್ಗೆ ಹೆಚ್ಚು ಏನು ಹೇಳುವಂಥದ್ದಿಲ್ಲ. ಸೊ ಆ ಒಂದು ಪ್ರಯತ್ನದಲ್ಲಿ ಇವರಿಗಿಂತ ಬಲಶಾಲಿಗಳು ಸಾಕಷ್ಟು ಜನ ಪೈಪೋಟಿ ಮಾಡೋದ್ರಿಂದ ಆ ಒಂದು ಗೇಮ್ಗಳಲ್ಲಿ ಸೋಲನ್ನು ಅನುಭವಿಸಿದ್ರೇನೋ ಅದನ್ನು ಹೊರತುಪಡಿಸಿ ತಮ್ಮದೇ ಆದಂಥ ಪ್ರಯತ್ನ ಅಂತೂ ಎಲ್ಲಿಯೂ ಕೂಡ ಬಿಟ್ಟುಕೊಟ್ಟಿರಲಿಲ್ಲ. ಇದೊಂದು ಇಷ್ಟು ದಿನಗಳ ಜರ್ನಿಗೆ ಅವರು ಹೋಗೋದಕ್ಕೆ ಇದೊಂದು ಪ್ಲಸ್ ಅಂತಲೇ ಹೇಳ್ಬಹುದು. ಸೊ ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರವೂ ಕೂಡ ಒಬ್ಬೊಬ್ಬ ವ್ಯಕ್ತಿ ಬರ್ತಾ ಇರ್ತಾರೆ. ಸೊ ಬಿಗ್ ಬಾಸ್ ಸ್ಪರ್ಧೆ ಅನ್ನೋದೇ ಹಾಗೆ, ಎಲ್ಲರೂ ಕೂಡ ಅಲ್ಲಿ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ.
ಬಿಗ್ ಬಾಸ್ ಸ್ಪರ್ಧಿಗಳು ಎಷ್ಟು ದಿನಗಳ ಕೆಪಾಬಿಲಿಟಿ ಇರುತ್ತೆ ಅವ್ರ ಹತ್ರ, ಎಷ್ಟು ದಿನ ಅವ್ರ ಹತ್ರ ಸಾಮರ್ಥ್ಯ ಇರುತ್ತೆ, ಅಷ್ಟು ದಿನ ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹೀಗಾಗಿ abhishek ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಸೊ abhishek ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೆ ಅವರ ವೀಕ್ನೆಸ್ ಏನಿತ್ತು ಎಂಬುದನ್ನು ನಿಮ್ಮ ಅನಿಸಿಕೆಯ ಪ್ರಕಾರ ಏನನ್ಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.